ನಮಸ್ಕಾರ ವೀಕ್ಷಕರೇ ಆನ್ಲೈನ್ ಟಿವಿಗೆ ಸ್ವಾಗತ ನಾನಿ ಮನ್ಕೆ ತಂದೆ ತಾಯಿಯ ಸ್ಮರಣಾರ್ಥವಾಗಿ ಪತ್ರಕರ್ತ ಮಿತ್ರರಿಗೆ ಹೆಲ್ಮೆಟ್ ವಿತರಣೆ ಮಾಡಿದ ವನಸಿರಿ ಅಮರೇಗೌಡ ಮಲ್ಲಾಪುರ ಸಿಂಧನೂರು ಪಿಡಬ್ಲ್ಯೂ ಡಿ ಕ್ಯಾಂಪ್ ನೀರಾವರಿ ಇಲಾಖೆಯ ಆವರಣದಲ್ಲಿರುವ ಅಮರಶ್ರೀ ಆಲದ ಮರದ ಹತ್ತಿರ ಪರಿಸರ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ವನಸಿರಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಅಮರೇಗೌಡ ಮಲ್ಲಾಪುರ ರವರ ತಂದೆ ತಾಯಿ ನೆನಪಿಗಾಗಿ ಸಿಂಧನೂರಿನ ಎಲ್ಲಾ ಪತ್ರಕರ್ತ ಸ್ನೇಹಿತರಿಗೆ ಜೀವರಕ್ಷಕ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಬಿಎಸ್ ತಳವಾರ ಸಂಚಾರಿ ಪೊಲೀಸ್ ಠಾಣೆಯ ಪಿಎಸ್ಐ ವೆಂಕಟೇಶ್ ಚೌಹಾಣ್ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಶಿವನಗೌಡ ಗೋರೆಬಾಳ ಹಾಗೂ ಇನ್ನಿತರರು ಹಾಜರಿದ್ದರು ಆನ್ಲೈನ್ ಟಿವಿ ಡೆಸ್ಕ್ ಬೀರೋ ಸಲ್ಮಾನ್ ನಮಗೆ ಪೊಲೀಸ್ ಯಾವ ತಾಲಕ್ಕಾಗಿ ಮಾಡಿದ್ದಾರೆ ಆದರೂ ನಾವು ನೇರವಾಗಿ ಎಷ್ಟು ದಿನ ರೀತಿಯಾಗಿ ಅಪಘಾತ ಆಗುತ್ತಾ ಬಂದಾಗ ಪರ್ಮಿಷನ್ ಬೈಸ್ಕೊಂಡು ಎಲ್ಲ ಕಡೆ ಇವತ್ತು ಹೆಲ್ಮೆಟ್ ಇವತ್ತು ಹೆಲ್ಮೆಟ್ ಹಾಕಿದ್ರೆ ಕೂಡ ಕೂಡ ಇವತ್ತು ಪ್ರಾಣಿ ಇವತ್ತು ಸ್ಥಾನ ಕಂಡು ಹೆಲ್ಮೆಟ್ ಇಲ್ಲದೆ ಎಮ್ ಆರ್ ಎಫ್ ಫೈ ಎರಡು ಬೈಕ್ ಬೈಕ್ ಎಕ್ಸಿಡೆಂಟ್ ಆಗಿ ಎಲ್ಲ ಕೂದರೆ ಸುತ್ತಿದ್ದಾವೆ இவத்தைெல்ல இதனை நோடைய நம்ம தாக்கினே ரீதி எல்லாரும் மொபைல் சலே காடி ஒட் தார் அவராக ஒட் மொபைல் சல மொபைல் சலேடி ஒட் தான் இது கூட மொனே ஒன்று தண்ட ஆக்த ஃபோனே மாதக்கத்துவ நாவெல்லார சாக்க இல்ப நான் வந்து கூட இவத்த ஃபோன் பண்ணல மொபைல் ஃபோன் அவெல்லார சாக்கிதிரும் மாத்திரம் நம்ம காலுக்குனே இந்த அஹ் கற்றுக்கு சாத்திய அந்தி அந்த பற்றி ஏன்னா எஸ் கண்ணா ಈ ಆಲದ ಮರಕ್ಕ ಒಂದು ರೈತರು ಕಳೆದು ಹೋಗೋಣ ಅಲ್ಲಿ ಬಂದಾಗ ಮೂವತ್ತು ಕಮಕ್ಕೆ ಬರುತ್ತೆ ಅದೇ ನಾವೆಲ್ಲ ಕಳಕೊಂಡು ಅಲ್ಲಿಗೆ ನಾವು ಅಕ್ರಮವಾಗಿ ಅಂಥ ಯುವಕ ಜನರು ಹೇಳಿದಂಗೆ ರೈಲೇ ಖರ್ಚು ಮಾಡಿ ಇವತ್ತು ಪರಿಸ್ಥಿತಿ ಕೂಡ ಮತ್ತೆ ವರ್ಗದ ಮಗೋಭೂತ ಬಂದಂಥ ಮಲಾಂಬೆ ಗ್ರಾಮ ಇವತ್ತು ಮನಸರಿ ಮೆಕ್ಯಾನಿಕ ಒಂದು ಮಳೆ ಬಿಡಿಬೇಕಾಗಿತ್ತು ಇದಕ್ಕೆ ಅಂಬ್ರ ಕೂಡ ನೆನಪಾದರೆ ಮಳೆ ಬಿಡಿ ಅಂತ ಹಂಗೆ ಹಂಗೆ ಇದಕ್ಕೆ ಮಳೆ ಬಿಡಿಬೇಕಂದ್ರೆ ಕೂಡ ಅಬ್ರಗೂ ನೆನಪಾಗ ನಮಗೆ ಆ ನಮ್ಮನ್ನು ಸಿಸ್ಟಮ್ ಮಾಡೋಕ್ಕಿದ್ದಾನೆ ಆ ಫಾರೆಸ್ಟ್ ಆಫ್ತರ್ಗಳು ಎಲ್ಲಿದ್ದಾರೆ ಗೊತ್ತಿಲ್ಲ ಮಂದರೆ ನಮ್ಮ ಒಬ್ಬ ಸಂಬಂಧಿಕರೇ ನನಗೆ ಅದು ಗಿಡ ಇದಾದಾಗ ಅಣ್ಣಗ್ರೆ ದಾಟ ತಿಂದ ಅವ್ರಿಗೆ ಅವ್ರಿಗೆ ದಂಡ ಬೇಡ ಒಂದು ಐದು ಗಿಡ ಹೆಚ್ಚಿಲ್ಲ ಅಂತ ಐದು ಗಿಡ ಹೆಚ್ಚಿಲ್ಲ ಅವ್ರು ಇದೇ ದಂಡ ಅವ್ರಿಗೆ ನಮ್ಮ ಹೊರಗಳಲ್ಲಿ ಗುಡಾಗಿ ಬರ್ತದೆ ಅವತ್ತೊಂದು ಇಪ್ಪತ್ತೈದು ಮೂವತ್ತು ಗಿಡ ಹೆಚ್ಚು ಕೊಟ್ಟರು ಅವರು ಈ ಆರ್ಗಡೆ ಒಂದು ಇಪ್ಪತ್ತೈದು ಗಿಡ ಇತ್ತು ಹದಿನೈದು ದೊಡ್ಡ ತಾಲೂಕಿನಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲೂ ಅಂದರೆ ಇಲ್ಲ ಒಳ್ಳೆಯ ಟ್ಯಾಕ್ಸಿಗೆ ಅರವಟ್ಟಿಗೆ ಇವತ್ತು ವೃದ್ಧಾಶ್ರಮಗಳು ಎಲ್ಲ ಊಟದಪ್ಪ ಹಬ್ಬ ಮಾಡ್ಕೊಂಡು ಏನಾದರೂ ವಿಶೇಷವಾಗಿರುತ್ತೆ ನಮ್ಮ ತಾಲೂಕಿನಾಗ ಬೇರೆ ತಾಲೂಕಿನಾಗಂತಲ್ಲ ಆಗುತ್ತೆ ಅಂತ ತಾವೆಲ್ಲರೂ ನಾವು ನಿಮಗೆ ಸಾಕನ್ನುತ್ತೀವಿ ಹೆಲ್ಮೆಟ್ ತಪ್ಪಿಸ್ ಬಳಸ್ಬೇಕು ಊರದ ವಿಚಾರ ಕೂಡ ಮೊಬೈಲ್ನಲ್ಲಿ ಮಾತಾಡತಕ್ಕಂಥದ್ದು ದೊಡ್ಡ ಸಮಸ್ಯೆ ಆಗಿತ್ತು ಇವತ್ತು ಗಾಡಿ ಗಾಡಿಯ ಬಿತ್ತು ಒಂದು ಹೆಂಗ್ಲಿಕ್ಕೆ ಮಾತಾಡಿದ್ರೆ ಆಯ್ತು ಇವತ್ತು ಎಷ್ಟೋ ಮಂದಿ ಇವತ್ತು ತಂದೆ ತಾಯಿ ಕಳ್ಕಂಡುತೈ ನಿಮ್ಮ ಮುಖಾಂತರ ಆಫ್ರಿಗೆ ಹೋಟೆಲ್ ಗೊತ್ತೇನು ಹೆಲ್ಮೆಟ್ ಬರ್ತಿರಲ್ಲ ನಿಮ್ಮ ಮುಖಾಂತರ ಎಲ್ಲರ ಕಡೆ ಪ್ರಚಾರ ಆಗಲಿ ಎಲ್ಲರೂ ಹೆಲ್ಮೆಟ್ ಬರ್ತಾ ಹೇಳಿ ನನಗೆ ಕರೆಸಿ ನಾಲ್ಕು ಮಾತ್ರ ಅವಕಾಶವಿರತಕ್ಕಂಥ ಎಲ್ಲ ಮತ್ತು ಪತ್ರಕರ್ತರು ಮೂರೈದು ಉತ್ಸಾಹನೀಯ ಕಾರ್ಯಕ್ರಮ ಯಾಕಂದರೆ ಯಾವಾಗಲೂ ಕೂಡ ವೃತ್ತಿಯ ಹುಡುಕಾಟದಲ್ಲಿ ಇರುವಂಥವರು ಕೂಡ ಯಾಕಂದರೆ ಇತರರಿಗೆ ಮಾದರಿ ಆ ಮಾದರಿಯಾಗಿ ಎಲ್ಲರೂ ಕೂಡ ಪತ್ರಕರ್ತರು ಹೆಲ್ಮೆಟ್ ಧರಿಸಬೇಕು ಅನ್ನುವಂತ ಉದ್ದೇಶವನ್ನು ಅಂಬರೇಗೌಡರು ಹೊಂದಿದ್ದಾರೆ ಇದು ಕೂಡ ಯಾಕಂದ್ರೆ ನೋಡಿ ಇನ್ನೊಬ್ಬರು ಕೂಡ ಪ್ರೇರಣೆ ಆಗ್ತಾರೆ ಅನ್ನುವಂಥ ಉದ್ದೇಶವನ್ನು ಹೊಂದಿರುವಂಥದ್ದು ಯಾಕಂದರೆ ಅಂಬರೇಗೌಡರು ಮಾಡುವಂಥ ಎಲ್ಲ ಕಾರ್ಯಗಳು ಕೂಡ ಸಮಾಜಮುಖಿಯಾಗಿಯೇ ಇರ್ತಾರೆ ಯಾಕಂದರೆ ಒಂದು ಆಲದ ಹೋದ ಆಲದ ಮರಕ್ಕೆ ಜೀವ ಕೊಡೋದು ಒಂದು ಸಾಮಾನ್ಯ ಅಲ್ಲ ಅಲ್ಲಿ ಇವತ್ತು ಇವ್ ಜೀವ ತೆಗಿಯರೋ ಬಹಳ ಜನ ಇರುವಾಗ ಉಳಿಸೋರು ಕಡಿಮೆ ಇದ್ದಾರೆ ಅದರಲ್ಲಿ ಅಂಬೇಗೌಡರೋದು ಮೊನ್ನೆ ಇತ್ತೀಚೆಗೆ ಒಂದು ಶಾಲೆ ಒಂದರಲ್ಲಿ ಗಿಡ ಕಡಿದು ಹಾಳು ಮಾಡಿದ್ರು ಯಾಕೆಂದರೆ ಅದನ್ನು ಯಾವುದೋ ಒಂಥರ ಅಭಿವೃದ್ಧಿಗೋಸ್ಕರ ಗಿಡ ಕಡಿಬೇಕನ್ನುವಂಥ ಉದ್ದೇಶ ಉದ್ದೇಶ ಇರುವಂಥದ್ದು ಅದನ್ನು ಮತ್ತೆ ಆ ಅಲ್ಲೇ ಆ ಗಿಡಗಳನ್ನು ಬೆಳೆಸಬೇಕು ಅನ್ನುವಂಥ ಒಂದು ಶಿಕ್ಷೆಯನ್ನು ಕೊಟ್ಟಿರುವಂಥದ್ದು ಅವ್ರಿಗೆ ಯಾಕಂದರೆ ಅವ್ರಿಗೆ ಶಿಕ್ಷೆ ಅನ್ನುವಂತ ಉದ್ದೇಶ ಅಲ್ಲ ಆದರೆ ನಮ್ಮ ಪರಿಸರ ಯಾವತ್ತಿಗೂ ಕೂಡ ನೆಸಿಸಬಾರ್ದು ಅದು ಉಳಿಬೇಕು ಅನ್ನುವಂಥ ಕಲ್ಪನೆ ಹೊತ್ತು ಪ್ರತಿಯೊಂದು ಶಾಲೆ ಆಗಿರಲಿ ದೇವಸ್ಥಾನ ಆಗಿರಲಿ ರಸ್ತೆ ಆಗಿರಲಿ ಅವ್ರಿಗೆ ಬೇಜಾರು ಅನಿಸ್ಬೋದು ಏನು ದೊಡ್ಡ ಇದು ಪರಿಸರ ಬೆಳೆಸ್ತಾನಪ್ಪ ಅಂತ ಅನೇಕ ಪದಗಳು ಬಂದಿರ್ಬೋದು ಆ ಪದಗಳನ್ನು ಮೀರಿ ಅಂಬರೇಗೌಡರು ಬೆಳೆದರು ಸಾಕಷ್ಟು ಪದಗಳು ಅವು ಬರೆದರೂ ಬರಲಿ ಏನೇ ಆಗಲಿ ಒಟ್ಟಿನಲ್ಲಿ ನನಗೆ ಪರಿಸರ ಉಳಿಬೇಕು ಅಂತೇಳಿ ಯಾಕಂದ್ರೆ ಅವ್ರ ಜೊತೆ ಪತ್ರಕರ್ತರು ಕೂಡ ಕೈ ಜೋಡಿಸಿದ್ದಾರೆ ಎಲ್ಲ ಪತ್ರಕರ್ತರನ್ನ ಯಾಕಂದರೆ ಅವರು ಸ್ಮರಣೆ ಮಾಡಿಕೊಂಡು ಅದಕ್ಕೆ ಪತ್ರಕರ್ತರು ಕೂಡ ನಾನು ಇವತ್ತು ಬೆಳೆದಂಥ ತಂದೆ ತಾಯಿಗಳ ಆಶೀರ್ವಾದ ಎಷ್ಟು ಕಾರಣ ಇದೆಯೋ ಮತ್ತು ಸಮಾಜಮುಖಿಯಾಗಿ ಕಾರ್ಯನಿರ್ವಹ ನಿರ್ವಹಿಸೋದು ಕೂಡ ಯಾಕಂದರೆ ಅದು ತಪ್ಪು ಅಂತೇಳಿ ಪತ್ರಿಕೆಯಲ್ಲಿ ಬಂದಿರೋದರೂ ಅದು ಸಪೋರ್ಟಿವ್ ಆಗಿದೆ ಯಾವುದೇ ಗಿಡ ಏನಾದರೂ ಕಡಿದಾಗ ನಾವು ತಪ್ಪು ಅಂತ ಬರೆದಿದ್ದಾಗ ಇಂಥ ಶಿಕ್ಷೆ ಕೊಟ್ಟಿದ್ದೀನಿ ಇನ್ನೊಬ್ಬರು ಪ್ರೇರಣೆ ಇನ್ನೊಂದ್ರೆ ಮೊನ್ನೆ ಬಂದಂಥವರ್ತಿ ಎಲ್ಲರಿಗೂ ಮತ್ತೆ ನಾವು ಗಿಡ ಕಡಿಬಾರ್ದಪ್ಪ ಯಾಕಂದರೆ ಕಡಿದ್ರೆ ಇಂಥ ಶಿಕ್ಷೆ ಆಗುತ್ತೆ ಮತ್ತೆ ನಾವು ಬೆಳೆಸ್ಬೇಕಲ್ಲ ಅನ್ನುವಂಥ ಒಂದು ಇದು ಬರುತ್ತೆ ಅನ್ನುವಂಥ ಉದ್ದೇಶ ನಿಮಗೆ ಕೂಡ ಇದೊಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮ ಯಾಕಂದರೆ ಅವರು ಯಾವುದೇ ಕಾರ್ಯಕ್ರಮ ಇರಲಿ ಎಲ್ಲರೂ ಕೂಡ ಸಪೋರ್ಟಿವ್ ಆಗಿರ್ತಾರೆ ಅಂತ ಗಿಡ ಬೆಳೆಸಿದ್ರೆ ಸ್ವಲ್ಪ ಯಾಕಂದರೆ ಆರ್ಥಿಕ ಹೊರ ಆಗ್ತಾ ಅಂದ್ರೂ ಕೂಡ ಅವ್ರು ಬಿಡೋದಿಲ್ಲ ನಾವೆಲ್ಲ ಹೇಳ್ತಿರ್ತೀವಿ ನಾವು ನಮ್ಮ ಸದಸ್ಯತ್ರ ಇಲ್ಲ ನಮ್ಮ ಸ್ನೇಹಿತರಿದ್ದರೆ ಆರ್ಥಿಕ ಹೊರ ಮಾಡ್ಕೋಬೇಡವ ಏನಿರ್ತು ಯಾಕಂದರೆ ಸಮಾಜಮುಖಿ ಕೆಲಸಕ್ಕೆ ಎಲ್ಲರ ಸಹಕಾರವನ್ನು ಪಡಿ ಆದರೆ ಆರ್ಥಿಕ ಹೊರೆ ಮಾಡ್ಕೋಬೇಡ ಯಾಕಂದ್ರೆ ಅದು ಆ ಆರ್ಥಿಕ ಆರ್ಥಿಕ ಶ್ರೀಮಂತನಲ್ಲ ಆದರೂ ಕೂಡ ಇಂಥ ಕೆಲಸಗಳನ್ನು ಮಾಡ್ತಾನೆ ಅಪ್ಪ ಒಳ್ಳೆಯ ರೀತಿಯಿಂದ ಎಲ್ಲರೂ ಕೂಡ ಹೆಚ್ಚು ಪರಿಸರ ಬೆಳೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆಲೋಚನೆ ಇದೆಯಲ್ಲ ನಿಜಕ್ಕೂ ಕೂಡ ಅದು ಎಲ್ಲರಿಗೂ ಮಾದರಿಯಾಗಿರುತ್ತೆ ಅನ್ನುವಂಥ ವಿಚಾರ ಇರುವಂಥದ್ದು ಅದಕ್ಕೆ ನಾವೆಲ್ಲ ಕೂಡ ಯಾಕಂದರೆ ನಿರಂತರವಾಗಿ ಅವರ ಜೊತೆ ಸಹಕಾರವನ್ನು ಕೊಡ್ತಾ ಪರಿಸರ ಬೆಳವಣಿಗೆ ಸಹಕಾರವನ್ನು ನೀಡ್ತೀವಿ ಅನ್ನುವಂಥ ವಿಚಾರವನ್ನೇ ನನ್ನ ಮಾತು ಹಿರಿಯರು ಮತ್ತು ನಿಜವಾಗೂ ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮ ತಂದೆ ತಾಯಿಯ ನೆನಪನ್ನು ಒಂದು ಹೆಲ್ಮೆಟ್ ವಿತರಣೆ ಮಾಡುವ ಮೂಲಕ ಅಂದರೆ ಒಂದು ಜೀವವನ್ನು ಉಳಿಸುವ ಮೂಲಕ ಒಂದು ಒಳ್ಳೆಯ ಕಾರ್ಯಕ್ರಮನ ಹಂಚ್ಕೊಂಡಿದ್ದಾರೆ ಅಂದರೆ ಅವರು ನಿಜವಾಗೂ ನಾವು ಎಲ್ಲರೂ ಮೆಚ್ಚುವಂಥ ಜಾಗಿನಿ ಅಂತ ನಾವು ಹೇಳ್ಬೋದು ಈಗ ಇತ್ತೀಚಿನ ದಿನಗಳೇ ತಾವೆಲ್ಲ ನೋಡಿರ್ತೀರಿ ಸಾಕಷ್ಟು ಎಕ್ಸಿಡೆ ಎಸ್ಪೆಷಲಿ ಒಂದು ಎರಡು ತಿಂಗಳು ಎಲ್ಲರೂ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿ ಹೆಂಗ ಪ್ರಾರಂಭ ಮಾಡಿದ್ದಾರೆ ಇನ್ನೂ ಕೂಡ ಹೆಲ್ಮೆಟ್ ಇವ ಉದ್ದೇಶ ನಮ್ಮ ಉದ್ದೇಶ ಏನಂದ್ರೆ ಮುಂದೆ ಅವರು ಒಂದು ಜೀವ ಉಳಿಲಿ ಅಂತ ಜೀವ ಅಂದರೆ ಅವ್ರ ಫ್ಯಾಮಿಲಿ ಅವರು ಕುಟುಂಬಕ್ಕೆ ಒಂದು ಒಳ್ಳೆಯ ಸದುದ್ದೇಶದಿಂದ ಒಂದು ಈ ಕಾರ್ಯಕ್ರಮವನ್ನು ನಮ್ಮ ಸಹೋದರಾಗಿ ನಮ್ಗೆ ಯಾವಾಗಲೂ ಬೆಂಬಲಿಸುತ್ತಾ ಇವತ್ತು ಅಂಬರೇಗೌಡ ನೀವತ್ತ ಈ ಮಟ್ಟಕ್ಕೆ ತಂದಿದ್ದಾರೆ ಅಂತಂದರೆ ನಿಜವಾಗ್ಲೂ ಆ ತಂದೆ ತಾಯಿ ಆಶೀರ್ವಾದ ಕೂಡ ಆ ಪತ್ರಕರ್ತರ ಮೇಲೆ ಸದಾ ಇರುತ್ತೆ ಅಂತ ನಾನು ಹೇಳಕ್ ಬಯಸ್ತೇನೆ ಯಾಕೆಂದ್ರೆ ಇವತ್ತು ಇವತ್ತು ಆಕ ಇವತ್ತು ಇವರು ಇಷ್ಟೊಂದು ಬೆಳೆದಿದ್ದಾರೆ ಅಂತಂದ್ರೆ ತಂದೆ ತಾಯಿ ಸ್ಮರಣೆ ದಿನ ಏನಾದ್ರೂ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ಬೇಕು ಒಳ್ಳೆ ಕಾರ್ಯ ಅಂದ್ರೆ ಏನು ನಾಲ್ಕು ಜನಕ್ಕೆ ನಾವು ಕರೆದು ಕೇವಲ ಆ ಭಾವಚಿತ್ರಕ್ಕೆ ನಾವು ಪೂಜೆ ಮಾಡೋ